First day first theatre ಅಲ್ಲಿ ಡಮಾಲ್ ಡಿಮಿಲ್ ಸೌಂಡಿನಲ್ಲಿ ಸೆಲೆಬ್ರೇಷನ್ ಮಾಡೋ ನಿಜವಾದ ಸೆಲೆಬ್ರಿಟೀಸು.
ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Public Choice Kannada, ನಾನು ಮಿಸ್ಟರ್ ಮಧು. ಸೊ ಇವಾಗ ನಿಮಗೆ ಡಿಸೆಂಬರ್ ತಿಂಗಳಲ್ಲಿ ಸಿನಿ ಪ್ರೇಕ್ಷಕರಿಗೆ ಒಂದು ಹಬ್ಬ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆಂದ್ರೆ ಡಿಸೆಂಬರ್ ಅಲ್ಲಿ ಒಂದಲ್ಲ ಮೂರು ಸಿನಿಮಾ ಬರ್ತಾ ಇದೆ, ಮೂರು ಸೂಪರ್ ಸ್ಟಾರ್ಗಳ ಸಿನಿಮಾ ಬರ್ತಾ ಇದೆ. ಸೊ ಅದರಲ್ಲಿ ಮೊದಲನೇ cinema the Devil. So Devil ಸಿನಿಮಾದ ಹಬ್ಬ ಹೇಗಿದೆ, ಡೆವಿಲ್ ಸಿನಿಮಾದ ಸೆಲೆಬ್ರೇಷನ್ ಹೇಗಿದೆ, ಅಂದ್ರೆ ಗುರುವಾರನೇ ರಿಲೀಸ್ ಆಗ್ತಾ ಇದೆ, ಇದರ ಸೆಲೆಬ್ರೇಷನ್ ಹೇಗಿದೆ ಅಂತ ನೋಡೋಣ ಅಂತ ನಾನು ಪ್ರಸನ್ನ ಥಿಯೇಟರ್ ಮುಂದೆ ಇದ್ದೀನಿ. ಸೊ ಪ್ರಸನ್ನ ಥಿಯೇಟರ್ ಮುಂದೆ ನೀವು ನೋಡ್ತಾ ಇದ್ರಲ್ಲ, ಸೊ ನೀವು ನೋಡ್ತಾ ಇರ್ಬೋದು ಎಲ್ಲಾ ಕಡೆ ಪೋಸ್ಟರ್ಸ್ಗಳು. ಸೊ ಡೆವಿಲ್ ಸಿನಿಮಾದ ಪೋಸ್ಟರ್ಸ್ ಬರ್ತಾ ಇದೆ. ಇನ್ನು ಸಿನಿಮಾಸ್ ಲೆವೆಂತ್ ಡಿಸೆಂಬರ್ ನೀವೇನ್ ನೋಡ್ತಾ ಇದ್ರು, ಸೊ ನೀವು ಪ್ರಸನ್ನ ಥಿಯೇಟರ್ ಎಲ್ಲಿದೆ ಅಂತ ಹುಡ್ಕೋದ್ರು ಸಿಗಲ್ಲ, ಆ ಲೆವೆಲ್ಗೆ ಪೋಸ್ಟರ್ಸ್ ಬರ್ತಾ ಇದೆ. ನೋಡಿ ಇಲ್ಲಿ ಕಟೌಟ್ ಇದೆ, ಡಿ ಬಾಸ್ Darshan ಅವರ ಕಟೌಟ್ ಇದೆ ಇಲ್ಲಿ. ಸೊ ಅದು ಬಿಟ್ರೆ ಇಲ್ಲಿ ಅವರ ಫ್ಯಾನ್ಸ್ ಯಾರ್ಯಾರು ಇದ್ದಾರೆ ಅವರು ಇದನ್ನೆಲ್ಲ ಯಾರೆಲ್ಲ ಕಟೌಟ್ ಹಾಕ್ಸಿದಾರೆ ಅವ್ರದ್ದೆಲ್ಲ ಫೋಟೋಸ್ಗಳು ನೀವು ನೋಡ್ತಾ ಇರ್ಬೋದು. ಮತ್ತೆ ಇನ್ನ ಈಗ ಈಗ ನೋಡಿ ಇವ್ರು ಹೇಳ್ತಾರೆ ಇವತ್ತೆಲ್ಲ ನೀವು ತೋರ್ಸೋದು ಗುರುವಾರ ಬನ್ನಿ, ಗುರುವಾರ ಬಂದ್ರೆ ನೋಡಿ ಅವಾಗ ಜಾತ್ರೆನೇ ಇರುತ್ತೆ ಇಲ್ಲಿ ಅಂತ. ಸೊ ನೀವು ನೋಡಿ ಈ ಕಡೆ ತಿರ್ಸಿ, ಇಲ್ಲಿ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ ಕಟೌಟ್ಸ್ಗಳು ನೋಡಿ, ಇಲ್ಲಿ ಇಲ್ಲಿ ನೋಡಿ, ನೀವು ಎಲ್ಲೇ ನೋಡಿದ್ರು ಖಾಲಿ ಜಾಗ ಅಂತ ಎಲ್ಲೂ ಇಲ್ಲ. ಮೋಸ್ಟ್ಲಿ ಖಾಲಿ ಜಾಗ ಅನ್ನೋದನ್ನ ಏನಾದ್ರು ತಗೋಬೇಕು ಅಂದ್ರೆ ದುಡ್ಡು ಕೊಟ್ಟು ತಗೋಬೇಕಾಗತ್ತೆ ಖಾಲಿ ಜಾಗನ. ಅಷ್ಟು ಲೆವೆಲ್ಗೆ ಕಟೌಟ್ ನ ಫಿಲ್ ಮಾಡಿದ್ದಾರೆ. ಸೊ ನೋಡಿ ನೋಡಿ ಇಲ್ಲಿ ಎಲ್ಲೂ ಖಾಲಿ ಜಾಗ ಇಲ್ಲ. ಸೊ ಪ್ರಸನ್ನ ಥಿಯೇಟರ್ ಅಲ್ಲಿ ಇದು ಪ್ರಸನ್ನ ಥಿಯೇಟರ್ ಅಂತ ಅನ್ಸ್ಬಿಡುತ್ತೆ, ಆ ಲೆವೆಲ್ಗೆ ಫುಲ್ ಪೋಸ್ಟರ್ಸ್ ಹಾಕಿದ್ದಾರೆ. ನೀವು ನೋಡಿ ಎಲ್ಲಿ ನೋಡಿದ್ರು ಇಲ್ಲೊಂದಿದೆ, ಇನ್ನು ಆಚೆಲೂ ಇದೆಯಂತೆ. ಸೊ ಆಚೆಗೆ ತೋರ್ಸೋಣ. ಸೊ ನೋಡಿ ಇಲ್ಲಿ ಕಟೌಟ್ ಒಂದು ಒಂದ ಒಂದಲ್ಲ ಏಕ ಲೈನ್ಕಿದೆ. ಕಾಳಿ ಕೋಟೆ ಹುಡುಗರು ಅಂದ್ರೆ ಅವ್ರವರ ಫ್ಯಾನ್ಸ್ ಅಸೋಸಿಯೇಷನ್ ಅವರು. ಸೊ ಅವ್ರದೇ ಆದ ಒಂದು ಫ್ಯಾನ್ಸ್ ಅಸೋಸಿಯೇಷನ್ ಯಾವ್ಯಾವ ಏರಿಯಾದಲ್ಲಿ ಇರ್ತಾರ ಎಲ್ಲಾ ಏರಿಯಾದವರು ಅವ್ರದೇ ಆದ ಕಟೌಟ್ಸ್, ನಮ್ದೊಂದು ಕಟೌಟ್ ಇರಲೇಬೇಕು, ಈ ಬಾಸ್ ನ ಸೆಲೆಬ್ರೇಷನ್ ಜಾತ್ರೆ ಮಾಡಬೇಕು ಅನ್ಕೊಂಡು ಕಟೌಟ್ ಹಾಕಿದ್ದಾರೆ. ಸೊ ಹಾಗೆ ಪ್ರಸನ್ನ ಥಿಯೇಟರ್ ಹೊರಗಡೆ ಬರ್ತಾ ಇದೀವಿ. ಸೊ ಹೊರಗಡೆ ಬಂದ್ರೆ ಇಲ್ಲಿ ನೋಡಿ ಫಸ್ಟ್ ಎಂಟ್ರೆನ್ಸ್ ಅಲ್ಲಿ ಏನ್ ಸಿಗ್ತಾ ಇದೆ ಅಂತ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಹಾಕೊಂಡಿರೋಂಥದ್ದು. ಸೊ ಯಾರ್ಯಾರು ಇದನ್ನೆಲ್ಲ ಕಟೌಟ್ ನ ಮಾಡಿರ್ತಾರ ಅಂತವ್ರು. ಸೊ ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಜಸ್ಟ್ ಒಂದು welcome ತರ ಒಂದು ಆರ್ಚ್ ಇದೆ, ಆ ಲೆವೆಲ್ ಸೆಲೆಬ್ರೇಷನ್ ನಡೀತಾ ಇದೆ. ಅಲ್ಲಿ ನೋಡಿ ಅಲ್ಲೊಂದು ದೊಡ್ಡ ಆರ್ಟ್ ರೌಂಡ್ ಶೇಪ್ ಅಲ್ಲಿ ಅಲ್ಲೊಂದು Darshan ಅವರ ಪೋಸ್ಟರ್. ನೀವು ಯಾವ ಪ್ರಮೋಷನ್ ಮಾಡ್ಬೇಕು ಅಂತಂದ್ರೆ ನೋಡಿ ಇಲ್ಲಿ ಲೆಫ್ಟ್ ಸೈಡ್ ನೋಡಿ, ನೀವು ರೋಡ್ ಎಲ್ಲೆಲ್ಲಿ ಜಾಗ ಇದೆ ಎಲ್ಲಾ ಕಡೆ ಇಲ್ಲಿ ಜೂನಿಯರ್ ರೆಬಲ್ ಸ್ಟಾರ್ ಫ್ಯಾನ್ಸ್, ಇಲ್ಲಿ ಜೂನಿಯರ್ ರೆಬಲ್ ಸ್ಟಾರ್ ಫ್ಯಾನ್ಸ್ ಅವರ ಫ್ಯಾನ್ಸ್ಗಳು ಹಾಕಿರ್ತಕ್ಕಂಥ ಪೋಸ್ಟರ್ಸ್. ಸೊ ನೀವು ಯಾವುದೇ ಒಂದು ಸಿನಿಮಾ, ನಾನು ತುಂಬಾ ಸಲ ಹೇಳಿದೀನಿ, ತುಂಬಾ ಸಲ ಹೇಳಿದೀನಿ. ಇಲ್ಲಿ ನೋಡಿ, K P Agrahara Bengaluru, K P Agrahara fans. ಮತ್ತೆ ಏನೇ ಆಗ್ಲಿ ನಿಮ್ಮನ್ನು ಬಿಡೋರು ನಾವಲ್ಲ, ನಿಮ್ಮ ಮನಸ್ಸಲ್ಲಿ ಅಚ್ಚೆ ಆಗಿರ್ತೀವಿ ನಾವೆಲ್ಲ. ಸೊ ಅದೇ ಆಕ್ಚುಲಿ Darshan ಅವರ ಸಾಂಗ್ ಏನಿದೆ ಅದೇ ಸಾಂಗ್ ಇದು. ಅಂದ್ರೆ ಇದನ್ನ ಫ್ಯಾನ್ಸ್ ಗಳು ಹೇಳ್ತಾ ಇರ್ತಕ್ಕಂಥದ್ದು. ಸೊ ಇಲ್ಲಿ ನೋಡಿ, ಆ ಇವರ ಅಭಿಮಾನ. ಸೊ ಅಣ್ಣ ಅತ್ತಿಗೆ ಅಂತಾನೆ ಕರೀತಾರೆ actually D boss fans especially ಅಣ್ಣ ಅತ್ತಿಗೆ ಫೋಟೋನ ಅವ್ರು ಹಾಕೊಂಡಿದ್ದಾರೆ. ಸೊ ಮಾತಾಡ್ಸೋಣ ಅವ್ರನ್ನ. ಸೊ ಎಲ್ಲಿ ಅವರು, ಆ ಎಲ್ಲಿಂದ ಬಂದ್ರು ಅಂತ ಮಾತಾಡ್ಸೋಣ ಆಮೇಲೆ. ಅದ್ರ ಜೊತೆಗೆ ನಿಮ್ಗೆ ಯಾವುದೇ ಒಂದು ಸಿನಿಮಾನ ಪ್ರಮೋಷನ್ ಮಾಡ್ಬೇಕು ಅಂತಂದ್ರೆ, ನೀವು ಯಾವುದೇ ಸಿನಿಮಾನ ಪ್ರಮೋಷನ್ ಮಾಡ್ಬೇಕು ಅಂತಂದ್ರೆ ಪ್ರೊಡ್ಯೂಸರ್ಗಳು ಕೋಟ್ಯಾಂತರ ರೂಪಾಯಿನ, ಅಂದ್ರೆ ಮೀನ್ಸ್ ಲಕ್ಷಾಂತರ ರೂಪಾಯಿನ ಪ್ರಮೋಷನ್ಗೆ ಅಂತಾನೆ ಎತ್ತಿಡ್ಬೇಕು. ಯಾವುದೇ ಒಂದು ಸಿನಿಮಾನ ಶೂಟಿಂಗ್ ಮಾಡಿ ಎಲ್ಲ ಪೇಮೆಂಟ್ ಕೊಟ್ಟು, ಎಲ್ಲ ಆರ್ಟಿಸ್ಟ್ಗಳಿಗೆ ಪೇಮೆಂಟ್ ಕೊಟ್ಟು ಪ್ರಮೋಷನ್ಗೆ ಅಂತಾನೆ ನಿಮ್ಗೆ ಲಕ್ಷಾಂತರ ರೂಪಾಯಿನ ಎತ್ತಿಡ್ಬೇಕು. ಆದ್ರೆ Darshan ಅವರ ಸಿನಿಮಾ ಅಂದ್ರೆ ಸ್ಟಾರ್ಗಳ ಸಿನಿಮಾ ಎಲ್ಲದೂ ಹೌದು, ಅದರಲ್ಲಿ ಎಸ್ಪೆಷಲಿ Darshan ಅವ್ರ ಸಿನಿಮಾನ ಏನಾದ್ರು ಪ್ರಮೋಷನ್ ಮಾಡ್ಬೇಕಂದ್ರೆ ನನ್ ಪ್ರಕಾರ ಪ್ರೊಡ್ಯೂಸರ್ಗೆ ಕಡಿಮೆ ಅಮೌಂಟ್ ಖರ್ಚಾಗುತ್ತೆ, ಅಂದ್ರೆ ಝೀರೋ ಅಮೌಂಟ್ ಖರ್ಚಾಗುತ್ತೆ. ಯಾಕೆ ಅಂತ ಕೇಳಿದ್ರೆ ಇದನ್ನ ಎಲ್ಲ ಪ್ರೊಡ್ಯೂಸರ್ ಏನ್ ಸ್ಪಾನ್ಸರ್ ಮಾಡ್ಬೇಕಾಗಿಲ್ಲ. ಅಷ್ಟು ಪ್ರೀತಿಯಿಂದ ಅವರ ಅಭಿಮಾನಿ ಬಳಗ ಇದೆಯಲ್ಲ, ಆ ಅಭಿಮಾನಿ ಬಳಗನ ಇಷ್ಟೆಲ್ಲ ಅವರ ಸ್ವಂತ ದುಡ್ಡಿಂದ ಖರ್ಚು ಮಾಡಿ ಆ ಪೋಸ್ಟರ್ಗಳು ಮತ್ತೆ ಕಟೌಟ್ಗಳು, ಬ್ಯಾನರ್ಗಳನ್ನ ತಯಾರು ಮಾಡ್ತಾರೆ. ಸೊ ಅಂತ ಒಂದು ಅಭಿಮಾನಿ ಬಳಗವನ್ನ ಇಟ್ಕೊಂಡಿರ್ತಕ್ಕಂತಹ ಒಬ್ಬ ವ್ಯಕ್ತಿ ಅಂದ್ರೆ ಅದು ನಟ ಅಂದ್ರೆ Darshan ಅವರು. ಸೊ ಬನ್ನಿ ಒಳಗಡೆ ಮಾತಾಡ್ಸೋಣ, ಫ್ಯಾನ್ಸ್ ಏನ್ ಹೇಳ್ತಾರೆ ಅದನ್ನೆಲ್ಲ ಮಾತಾಡ್ಸೋಣ. ಕಟ್ ಮಾಡಿ
ಇಲ್ಲ, ನಾವು ಆ ಕಡೆ ಹೋಗ್ಬಿಡ್ತೀವಿ, ರೆಡಿ ಇದಾರಲ್ರಿ.
ಬೇಗ ತಗೊಳ್ಳೋದು ಇಂಪಾರ್ಟೆಂಟ್, ಒಳ್ಳೆ ಕಂಟೆಂಟ್ ತಗೊಳ್ಳೋದು ಇಂಪಾರ್ಟೆಂಟ್.
ಹಂಗಲ್ಲ, ನೀವು ಮೊಬೈಲ್ ಇದು ಮಾಡ್ತೀರಲ್ಲ.
ಎಷ್ಟಡಿ ಕಟೌಟ್ ಇದು ಅದೊಂದು ಕೇಳಬೇಕು.
ಐವತ್ತು ಅಡಿ.
ಮತ್ತೆ ಈಗ ಒಳಗಡೆ ಬರ್ತಾ ಇದೀನಿ, ಮತ್ತೆ ಇವಾಗ ಒಳಗಡೆ ಬರ್ತಾ ಇದೀನಿ. ಸೊ ಒಳಗಡೆ ಬರ್ತಾ ಇದ್ರೆ ನೀವು ನೋಡಿ, ಎಲ್ಲಾದ್ರೂ ಒಂದು ಕಡೆ ಜಾಗ ಏನಾದ್ರು ಸಿಕ್ಕರೆ ನೋಡಿ. ಸೊ ಆ ಜಾಗ ಏನಾದ್ರು ಸಿಕ್ಕರೆ ನೋಡಿ, ಅಷ್ಟು ಜಾಗದಲ್ಲಿ ಫಿಲ್ ಮಾಡಿದ್ದಾರೆ. ಮತ್ತೆ ಇನ್ನೊಂದು, ಈಗ ಆಲ್ರೆಡಿ ಪ್ರೆಸೆಂಟ್ ಒಂದು ಸಿನಿಮಾ ನಡೀತಾ ಇದೆ, ಯಾವ್ದೋ ಹಿಂದಿದ ಯಾವ್ದೋ ಸಿನಿಮಾ ನಡೀತಾ ಇದೆ. ಬಟ್ ಆ ಯಾವ ಸಿನಿಮಾ ನಡೀತಾ ಇದೆ ಅಂತ ಹುಡುಕೋಕು ಅವ್ರದ್ದೊಂದು ಪೋಸ್ಟರ್ ಇಲ್ಲ. ಅಂದ್ರೆ ಆ ಲೆವೆಲ್ಗೆ ಪೋಸ್ಟರ್ ಇದು ಮಾಡ್ತಾ ಇದೆ. ಬಟ್ ಇವತ್ತು ಯಾವತ್ತು ಇವತ್ತು ಇನ್ನು ಎರಡು ದಿನ ಬಾಕಿ ಇದೆ. ಸೊ ಅಂದ್ರೆ ಎರಡು ದಿನ ಮುಂಚೆನೆ ಈ ಲೆವೆಲ್ಗೆ ಕಟ್ಔಟ್ ಆಗಿದೆ ಅಂತಂದ್ರೆ ನಿಮ್ಗೆ ಗುರುವಾರ, ನೀವು ಗುರುವಾರ ಏನು ಫ್ಯಾನ್ ಶೋ ಇರುತ್ತೋ ಸೊ ಅವತ್ತು ಈ ಜಾಗದಲ್ಲಿ ಆಲ್ಮೋಸ್ಟ್ ನಾನಲ್ಲ, ನೀವು ಯಾರು ನಿಲ್ಲಕ್ ಸಾಧ್ಯನೇ ಇಲ್ಲ. ನಾನಲ್ಲ, ಇಲ್ಲಿ ಯಾರು ನಿಂತ್ಕೊಳಕ್ಕೆ ಆಗಲ್ಲ. ಯಾಕೆಂದ್ರೆ ಇದೇ ಥಿಯೇಟರ್ ಅಲ್ಲಿ ಹಳೆಯ ಸಿನಿಮಾಗಳು ರಿಲೀಸ್ ಆಗಿತ್ತು, ನವಗ್ರಹ ಆಗಿರ್ಬೋದು, ಆ ಕರಿಯ ಆಗಿರ್ಬೋದು. ಸೊ ಈ ತರ ಹಳೆಯ ಸಿನಿಮಾಗಳು ರಿಲೀಸ್ ಆಗಿತ್ತು. ಆ ಸಿನಿಮಾಗಳ ಮೊದಲನೇ ದಿನ ಸಹ ಇಷ್ಟೂ ಜಾಗದಲ್ಲಿ ಅಭಿಮಾನಿ ಬಳಗ ಸೇರಿದ್ರು. ಅಂದ್ರೆ ಇಲ್ಲಿ ನಿಂತ್ಕೊಳ್ಳೋಕು ಆರಾಮ ಓಡಾಡೋಕು ಜಾಗ ಇರಲಿಲ್ಲ, ಆ ಲೆವೆಲ್ ಸೇರಿದ್ರು. ಇದು ಅದು ಹಳೆಯ ಕತೆ, ಎಲ್ಲ ಯೂಟ್ಯೂಬ್ಗಳಲ್ಲಿ ಬಂದಿರತಕ್ಕಂಥ ಕತೆ ನೋಡ್ಲಿಕ್ಕೆ ಅವ್ರನ್ನ ಸ್ಟಾರ್ನ ಇದ್ರಲ್ಲಿ ಸಿನಿಮಾದಲ್ಲಿ ತೆರೆ ಮೇಲೆ ನೋಡ್ಲಿಕ್ಕೆ ಬರ್ತಾ ಇದ್ರು. ಅಂದ್ರೆ ಇದು ಹೊಸ ಸಿನಿಮಾ, ಕತೆ ಗೊತ್ತಿಲ್ಲ ಅಂತ ಸಿನಿಮಾನ ನೋಡ್ಲಿಕ್ಕೆ ತುಂಬಾ ತುಂಬಾ ಅಭಿಮಾನಿಗಳು ಸೇರ್ತಾರೆ. ಬಟ್ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ ಅಭಿಮಾನಿಗಳಲ್ಲಿ ಅಭಿಮಾನಿಗಳಲ್ಲಿ ಮತ್ತೆ ಕೆಲವರು ಬೇರೆಯವರು ಸಹ ಆ ಥರ ಮಾಡ್ಬೋದು. ಆ ಇಲ್ಲಿ ಬಂದಂತಹ ಇದರಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆದ ರೀತಿ ತುಂಬಾ ಚೆನ್ನಾಗಿ ಜಾತ್ರೆ, ಒಂದು ದೇವಸ್ ಒಂದು ದೇವರ ಜಾತ್ರೆ ಹೇಗೆ ನಡೀತೋ ಆಗ ನಡೆಸಿ ನಿಮ್ಮ ನೆಚ್ಚಿನ ಹೀರೋನ ಮೆರೆಸಿ. ಆದರೆ ಯಾವುದೇ ರೀತಿ ಅಹಿತಕರ ಘಟನೆಗಳು ಆಗದ ರೀತಿ ಆ ಜಾತ್ರೆ ಇದು ಮಾಡಿ ಮತ್ತೆ ಹಬ್ಬವನ್ನು ಆಚರಿಸಿ. ಸೊ ನೋಡಿ ಇಲ್ಲಿ ಆಕ್ಚುಲಿ ಇಲ್ಲೂ ಸಹ ಕೆ ಪಿ ಅಗ್ರಹಾರ ಅವರ ಫ್ಯಾನ್ಸ್ ಅಸೋಸಿಯೇಷನ್ ಅವ್ರು ಮಾಡಿರ್ತಕ್ಕಂಥದ್ದು. ಅಲ್ಲಿ ಶುಭ ಕೋರ್ತಕ್ಕಂಥವ್ರು ಸಿನಿಮಾ ಶತದಿನೋತ್ಸವವನ್ನು ಆಚರಿಸ್ತಾರೆ ಅಂತ ಶುಭ ಕೋರುವವರು ಡಿ ಬಾಸ್ ಅಭಿಮಾನಿಗಳು. ಸೊ ಎಲ್ಲಿಯವರು ಅಂತ ಏನಿಲ್ಲ, ಬಟ್ ಅವರು ಅಭಿಮಾನಿಗಳು ಇದ್ರೆ ನೆಮ್ಮದಿಯಾಗಿರ್ಬೇಕು, ಅಚ್ಚೆ ಆಗಿರ್ತೀವಿ ನಿಮ್ಮ ಮನ್ಸಲ್ಲಿ ಅಂತ ಆತರ ಎಲ್ಲ ಇದೆ. ಸೊ ಬನ್ನಿ, ಇದು ಏನು ಇದೆಲ್ಲ ನೋಡ್ತಾ ಇದ್ದು ಪಾರ್ಕಿಂಗ್ ಜಾಗ, ಇಲ್ಲೆಲ್ಲ ಟೂ ವೀಲರ್ ಪಾರ್ಕಿಂಗು. ಸೊ ನೀವು ಯಾವ ಕಡೆ ತಿರುಗಿದ್ರಿ ಎಲ್ಲ ಕಡೆ ಅವ್ರದೇ ಫೋಟೋ ಇರುತ್ತೆ ನೋಡಿ. ಅಲ್ಲೊಂದಿದೆ, ಅಲ್ಲೂ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಒಂದು ಸಾಂಗ್ ಇದು. ಮತ್ತೆ ಅವರ ಫ್ಯಾನ್ಸ್ಗಳು ಭೀಮಾ ಮತ್ತೆ ಗಜ ಅಂತ. ಸೊ ಬನ್ನಿ ಮಾತಾಡ್ಸೋಣ, ಎಲ್ಲರೂ ಮಾತಾಡ್ಸೋಣ. ಏನಾದ್ರು ಎಲ್ಲ ಕಟೌಟ್ ನ ರೆಡಿ ಮಾಡೋದ್ರಲ್ಲಿ ಬಿದಾಗಿದ್ರೆ. ಸೊ ಇದು ನೋಡಿ ಎಷ್ಟು ಸುಮಾರು ಎಷ್ಟು ಎತ್ತರ ಕಟೌಟ್ ಇದೆ, ಆಲ್ಮೋಸ್ಟ್ ಥಿಯೇಟರ್ ಗಿಂತ ಹೈಟ್ ಇದೆ ಕಟೌಟ್ ಇದು. ಅಮ್ಮ, ಎಷ್ಟೋ ನಟರಿಗೆ ಎಷ್ಟೋ ನಟರಿಗೆ ಆಲ್ಮೋಸ್ಟ್ ನಮ್ಮ ಕಟೌಟ್ ಅಟ್ಲೀಸ್ಟ್ ಒಂದು ಥಿಯೇಟರ್ ಮುಂದೆ ನಿಂತ್ಕೋಬೇಕು ಅನ್ನೋ ಆಸೆ ಇರುತ್ತೆ ಎಷ್ಟೋ ಹೊಸ ನಟರಿಗೆ. ಆದ್ರೆ ಇವ್ರಿಗೆ ಆ ಆಸೆ ಯಾವತ್ತೂ ತೀರೋಗ್ಬಿಟ್ಟಿದೆ. ಅಂದ್ರೆ ಯಾವತ್ತೂ ಆಸೆ ತೀರೋಗಿದೆ. ಅಂದ್ರೆ ನೀವು ಯಾವುದೋ ಒಂದು ಸಿನಿಮಾ ಅಲ್ಲ, ಮೇನ್ ಥಿಯೇಟರ್ ಅಲ್ಲ, ಎಷ್ಟೋ ನಟರುಗಳು ಮೇನ್ ಥಿಯೇಟರ್ ಅಲ್ಲಿ ನನ್ನ ಕಟೌಟ್ ನಿಂತ್ಕೋಬೇಕು ಅನ್ನೋ ಆಸೆ ಇರುತ್ತೆ. ಆದ್ರೆ ಇವ್ರು ಮೇನ್ ಥಿಯೇಟರ್ ಅಲ್ಲ, ಪ್ರತಿ ಥಿಯೇಟರ್ ಅಲ್ಲೂ ಕಟೌಟ್ ನಿಲ್ಲುತ್ತೆ. ಸೊ ನೋಡಿ ಎಷ್ಟು ದೂರ ಇದೆ, ಐವತ್ತು ಅಡಿಯ ಕಟೌಟ್ ಅಂತೆ. ಮೋಸ್ಟ್ಲಿ ಐವತ್ತು ಅಡಿ ಇರ್ಬೋದು, ನಮಗೆ ಎಕ್ಸಾಕ್ಟ್ ಗೊತ್ತಿಲ್ಲ, ಅವ್ರನ್ನೇ ಕೇಳಿದ್ರೆ ಗೊತ್ತಾಗೋದು. ಬಟ್ ಆಲ್ಮೋಸ್ಟ್ ಐವತ್ತು ಅಡಿ ಕಟೌಟ್ ಇದೆ ಅಂತ ಅನ್ಸುತ್ತೆ. ಸೊ ಬನ್ನಿ ಒಳಗಡೆ ಥಿಯೇಟರ್ ಒಳಗಡೆ ಯಾವ ಸಿನಿಮಾ ನಡೀತಾ ಇದೆ, ಬಟ್ ಆ ಸಿನಿಮಾದ ಎಲ್ಲೂ ಪೋಸ್ಟರ್ ಇಲ್ಲ.